ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತಪ್ಪದೆ ನನ್ನ ಕತೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಹೃದಯ ಸಾಮ್ರಾಟ್ ಎಪಿಸೋಡ್ 101. ಅಂತೂ ತಮ್ಮ ತಪ್ಪನ್ನು ತಿದ್ದಿಕೊಂಡು ಮಾನಸಿಕವಾಗಿ ಜೊತೆಗೆ ದೈಹಿಕವಾಗಿಯೂ ಒಂದಾಗುವತ್ತ ಹೆಜ್ಜೆ ಇಟ್ಟಿತ್ತು ಜೋಡಿ. ನಿನ್ನ ಸರ್ಪ್ರೈಸ್ ತುಂಬ ಇಷ್ಟವಾಯಿತು ಹಾರ್ಟ್. ಈ ಸಾಮ್ರಾಟ್ ಹಾರ್ಟ್ ಬೀಟ್ ಇರೋವರೆಗೂ ಇಂತಹ ಸರ್ಪ್ರೈಸ್ ಹೆಚ್ಚೆಚ್ಚಿರಲಿ. ತುಸು ಮೆಲ್ಲಗೆ ಬೀಸುತ್ತಿದ್ದಂತೆ ಕಾಣಿತು ಅಂದು ತಂಗಾಳಿ. ಆ ಇಂಪಾದ ತಂಗಾಳಿಗೆ ಕಿಟಕಿಯ ಪರದೆಯು ಮೆಲ್ಲನೆ ಹಾರಾಡುತ್ತಾ ಚಂದ್ರನೂ ರೂಮೊಳಗೆ ಇಣುಕಿ ನೋಡಲು ಅವಕಾಶ ನೀಡುತ್ತಿದ್ದರೆ ಮೋಡಗಳು ಚಂದ್ರನನ್ನ ತಮ್ಮೊಡನೆ ಸೇರಿಸಿಕೊಳ್ಳಲು ನೋಡ್ತಿದ್ವು. ಅಪರೂಪಕ್ಕೆ ಒಂದಾಗುವ ಜೋಡಿಗೆ ಆ ಹಾಲು ಬೆಳದಿಂಗಳಿನಿಂದಲೂ ತೊಂದರೆಯಾಗಬಾರದೆಂದು ಎಳೆದುಕೊಂಡು ಹೋಗಿತ್ತು. ಹಾಲು ಬೆಳದಿಂಗಳು ಪೂರ್ತಿ ಮಾಯವಾಗದ ಕಾರಣ ಸಾಮ್ರಾಟನಿಗೆ ತನ್ನ ಹೃದಯಾಳ ರಂಗೇರಿದ ಮೊಗವು ಮತ್ತಷ್ಟು ಅವಳನ್ನು ಆವರಿಸುವ ಬಯಕೆ ಬೋರ್ಗರೆವಂತೆ ಮಾಡ್ತಿತ್ತು. ನಿಧಾನವಾಗಿ ತನ್ನವಳ ಆವರಿಸುತ್ತಿದ್ದವನ ವರಸೆ ಕಂಡು ಕ್ಷಣ ಅವಳಿಗೆ ಮನಸ್ಸು ತುಂಬಿ ಬಂದಿತ್ತು. ಒಂದು ಕ್ಷಣ ಆಕೆಯ ಮುಖ ದಿಟ್ಟಿಸಿದ ಸಾಮ್ರಾಟ್, ಅವಳಿಗೆ ಎಲ್ಲಾದರೂ ಮುಜುಗರ ಅನ್ನಿಸ್ತಿದೆಯಾ? ಉತ್ತರ ಬೇಕೇ ಬೇಕು ಅವನಿಗೆ. ಮತ್ತೆ ತನ್ನಿಂದ ಆಕೆ ನೋಯುವುದು ಅವನಿಗೆ ಬೇಕಿರಲಿಲ್ಲ. ದೇಹ ಒಂದಾಗುವುದು ದೊಡ್ಡದಲ್ಲ ಹೃದಯ, ಮೊದಲು ನಮ್ಮ ಮನಸ್ಸು ಒಂದಾಗಬೇಕು. ನಿನ್ನಲ್ಲಿ ಒಂಚೂರು ಅಂಜಿಕೆ ಇದ್ರೂ ನನ್ನೊಡನೆ ಬೆರೆಯಲು ಖಂಡಿತ ನಿನ್ನ ಕಿರುಬೆರಳು ನಾನು ಸೋಕೋದಿಲ್ಲ. ಅಂಜಿಕೆ ಮುಜುಗರ ಯಾವುದು ಬೇಡ ನನಗೆ. ಹೃದಯ ಸಾಮ್ರಾಟನಿಗೆ ಸಂಪೂರ್ಣ ಬೇಕು, ಅವಳ ಮನಸ್ಸಿನ ಸಂಪೂರ್ಣ. ಅವನ ಮಾತಿಗೆ ತಾನೇ ಮೊದಲಾಗಿ ಅವನ ಕೊರಳ ಸುತ್ತಿದಳು. ಅವಳಿಗೆ ಹೆಚ್ಚು ನೋವು ಮಾಡದಂತೆ ಮುಂದುವರೆದ ಸಾಮ್ರಾಟ್. ಮುತ್ತಿನಿಂದ ಶುರುವಾದ ಜೋಡಿಯು ರಸ ನಿಮಿಷಗಳ ಬಳಿಕ ಸುಸ್ತಾಗಿ ದಿಂಬಿಗೆ ಮೈಚೆಲ್ಲಿ ಮಲಗಿತ್ತು. ಬೆಳದಿಂಗಳ ಮಧ್ಯೆ ಕದ್ದು ಕದ್ದು ನೋಡಿ ಮರೆಯಾದ ಚಂದಿರ. ಅವನೆದೆಯ ಮೇಲೆ ಆಕೆ ನೆಮ್ಮದಿಯ ನಿದ್ರೆಗೆ ಜಾರಿದ್ದಳು. ಮತ್ತೆ ಅವರನ್ನು ನೋಡುವ ಸಾಹಸ ಮಾಡಲಿಲ್ಲ. ಅಜ್ಜಿ, ನೀನೇನು ಹೇಳ್ದೆ? ಅಪ್ಪ ಅಮ್ಮ ಹೋದ ತಕ್ಷಣ ನಾವು ಮೂವರು ಆಚೆ ಪಾರ್ಕ್ಗೆ ಹೋಗ್ಬರೋಣ ಅಂತ ಹೇಳಿದ್ರಿ ಅಲ್ವಾ? ಹಾಗೆ ತಾತನ ಮನೆ ಹತ್ರನೂ ಹೋಗೋಣ, ಇವತ್ತು ಅಲ್ಲೇ ಇರೋಣ ಅಂತ ಹೇಳಿದ್ರಿ ಅಲ್ವಾ? ಮತ್ತೆ ನಡೀರಿ ಹೋಗೋಣ, ಹಠ ಹಿಡಿದರು ಮಕ್ಕಳಿಬ್ರು. ತಡವರಿಸಿದರು ಸುಗುಣ. ಹೋಗಬಹುದಿತ್ತು, ಆದರೆ ಸಾಮ್ರಾಟ್ ಎಲ್ಲೂ ಹೋಗಬಾರದೆಂದು ಹೇಳಿದ್ದಾನೆ. ಇವಾಗ ಹೊರಗಡೆ ಹೋಗಿ ಹೆಚ್ಚು ಕಡಿಮೆಯಾದರೆ ಅವನನ್ನು ಹೇಗೆ ಮತ್ತೆ ಡಿಸ್ಟರ್ಬ್ ಮಾಡೋದು? ಅಲ್ಲದೆ ಅವನಿಗೇನು ಒಬ್ಬರ ಇಬ್ಬರ ಶತ್ರುಗಳು, ನಮ್ಮನ್ನೇ ಒಬ್ಬೊಬ್ಬರನ್ನ ಹೋಗಲು ಬಿಡೋಲ್ಲ. ಅಲ್ಲದೆ ಸಾಮ್ರಾಟ್ ಹೆಂಡತಿ ಮಕ್ಕಳ ವಿಷಯ ಅದ್ಯಾರಿಗೋ ಗೊತ್ತಾಗದವರಿಗೆ ಗೊತ್ತಾಗಿದೆ ಅಂತ ಮಾತಾಡ್ತಿದ್ದ ಆದಿ. ಇವಾಗ ನಾನೊಬ್ಬಳೇ ಹೇಗೆ ಹೋಗೋದು ಯೋಚಿಸುತ್ತಾ ನಿಂತರು ಸುಗುಣ. ಅಜ್ಜಿ ಹೋಗೋಣ ಬನ್ನಿ ಅಜ್ಜಿ, ಪ್ಲೀಸ್ ಅಜ್ಜಿ, ಸುಗುಣರ ಕೈ ಹಿಡಿದು ಜಗ್ಗಿದರು ಮಕ್ಕಳಿಬ್ರು.
ಯೋಚನೆಯೊಳಗೆ ಸುಳಿದು ಹೋದಳು ಲಹರಿ. ಪಳಕ್ಕನೆ ಕಣ್ಣೀರು ಜಾರಿತು. ಅವಳು ಹೀಗೆಯೇ ಹಠ ಮಾಡ್ತಿದ್ದದ್ದು. ಮನೆಯಲ್ಲಿ ಮುದ್ದಾದ ಒಬ್ಬಳೇ ಪಾಪು, ಎಲ್ಲರಿಗೂ ಮುದ್ದು ಹೆಚ್ಚೆ, ಮುದ್ದಿನ ಮೊಮ್ಮಗಳಲ್ವೇ. ಅವರ ಕಣ್ಣೀರು ಕಂಡ ಅನು, ಯಾಕಜ್ಜಿ ಅಳ್ತಾ ಇದ್ದೀರಾ, ಹುಷಾರಿಲ್ವಾ? ಮುಖ ಸಪ್ಪಗಾಗಿಸಿದವ ಆತಂಕದ ನೋಟ ಬೀರಿದ್ದ. ಆವಾಗಲೇ ಅಜ್ಜಿಯೆಡೆಗೆ ನೋಡಿದ್ದು ಅದ್ವಿ. ಬೇಡ ಬಿಡಜ್ಜಿ, ಹೊರಗೋಗೋಕೆ ನಿಂಗೆ ಇಷ್ಟ ಇಲ್ಲ ಅಂದರೆ ಬೇಡ. ಹೋಗಿ ಪುಟ್ಟ ಪುಟ್ಟ ಹೆಜ್ಜೆಯೊಂದಿಗೆ ಸೋಫಾದಲ್ಲಿ ಕುಳಿತಳು ಅದ್ವಿ. ಅಯ್ಯೋ ಹಾಗೇನೂ ಇಲ್ಲ ನನ್ನ ಮುದ್ದು ಬಂಗಾರಿಗಳ, ಹೋಗೋಣ, ನಿಮ್ಮ ಚಿಕ್ಕಪ್ಪ ಬರ್ತಾರೆ ಕರ್ಕೊಂಡು ಹೋಗೋಕೆ, ಸ್ವಲ್ಪ ಸಮಯ ಆಗತ್ತೆ ಅಷ್ಟೆ. ಹೋ, ಆದಿ ಚಿಕ್ಕ ಬರ್ತಾರಾ, ಹಾಗಾದರೆ ಸರಿ. ಸೋಫಾದಿಂದ ಕೆಳಗಿಳಿದು ಅಜ್ಜಿಯನ್ನ ಸೇರಿಕೊಂಡಳು ಅದ್ವಿ ಖುಷಿಯಲ್ಲಿ. ಫೋನ್ ಮಾಡಿಕೊಡ್ತೀನಿ, ನೀವೇ ಮಾತಾಡಿ ಆಯ್ತಾ? ಸರಿ ಅಜ್ಜಿ, ಒಟ್ಟಾಗಿ ಹೇಳಿದ ಮಕ್ಕಳು ಅಜ್ಜಿಯಿಂದ ಕರೆ ಹೋಗುವವರೆಗೂ ಕಾಯುತ್ತಾ ನಿಂತಿದ್ದು. ಹೆಲೋ, ಹೇಳಿ ದೊಡ್ಡಮ್ಮ, ಅತ್ತಲಿಂದ ಮಾತನಾಡಿದ ಆದಿ. ಹೆಲೋ ಚಿಕ್ಕ, ನಾವು ಅದ್ವಿ ಮತ್ತೆ ಅನು ಮಾತಾಡ್ತಿರೋದು. ಬನ್ನಿ ಚಿಕ್ಕು, ನಮ್ಮನ್ನ ಮನೆಗೆ ಕರ್ಕೊಂಡು ಹೋಗಿ, ಇಲ್ಲಿ ಬೇಜಾರಾಗ್ತಿದೆ. ಪಪ್ಪ ಮಮ್ಮ ಇಬ್ಬರೂ ಹೊರಗಡೆ ಹೋಗಿದ್ದಾರೆ, ಅಜ್ಜಿ ನಾವು ಮಾತ್ರವೇ ಇರೋದು, ಬೇಗ ಬನ್ನಿ ಚಿಕ್ಕು. ಬೇಜಾರಿನ ಸ್ವರದಲ್ಲಿ ಮೂತಿ ಉಬ್ಬಿಸಿಯೇ ಮಾತನಾಡಿದವು ಮಕ್ಕಳು. ಇಬ್ಬರೂ ಹೊರ ಹೋಗಿದ್ದಾರಾ? ಅಜ್ಜಿ ನೀವು ಮಾತ್ರವೇನಾ ಇರೋದು? ಹಾ ಚಿಕ್ಕು. ಸರಿ, ಅಜ್ಜಿಗೆ ಫೋನ್ ಕೊಡು. ಹೇಳು ಆದಿ. ಸುಗುಣಾರ ಧ್ವನಿಗೆ, ದೊಡ್ಡಮ್ಮ ಅಣ್ಣ ಅತ್ತಿಗೆ ಎಲ್ಲೋದ್ರು? ನೀವು ಮಾತ್ರ ಇದ್ದೀರಂತ ಹೇಳ್ತಿದ್ದಾರೆ ಮಕ್ಕಳು. ನಿಮ್ಮ ಅಣ್ಣ ಅತ್ತಿಗೆ ಆಚೆ ಹೋಗಿದ್ದಾರೆ, ಇವತ್ತೂ ಬರೋದಿಲ್ಲ, ಬೆಳಗ್ಗೆಯೇ ಬರೋದು. ಯಾಕೆ ಏನು ಅಂತ ಕೇಳಬೇಡ, ಫೋನೆಲ್ಲ ಮಾಡಿ ತೊಂದರೆನೂ ಕೊಡಬೇಡಿ. ಇವಾಗ ಬಂದರೆ ಮಕ್ಕಳನ್ನ ಕರ್ಕೊಂಡು ಅಲ್ಲಿಗೆ ಬರ್ತೀನಿ ನಾನು ಕೂಡ. ಮಕ್ಕಳಿಗೂ ಬೇಸರ, ಅಲ್ಲಿ ಎಲ್ಲರೂ ಇದ್ದಾರೆ, ಅವ್ರಿಗೂ ಆಟವಾಡಲು ಖುಷಿ ಅಲ್ವಾ? ಸರಿ ದೊಡ್ಡಮ್ಮ, ನಾನು ಇವಾಗಲೇ ಬರ್ತೀನಿ. ಕರೆ ತುಂಡರಿಸಿದವನು ಹೆಂಡತಿಗೆ ವಿಧ ವಿಧವಾದ ಅಡುಗೆ ಮಾಡಲು ಲಿಸ್ಟ್ ನೀಡಿದ್ದ. ಇದೇನು ಒಳ್ಳೆ ಮಕ್ಕಳು ಇಷ್ಟಪಡೋ ತಿಂಡಿ ಲಿಸ್ಟ್ ನೀಡ್ತಿದ್ದೀರಾ? ಲಯ ಮಾತಿಗೆ ಮಕ್ಕಳಿಗೆ ಮತ್ತೆ ಮಾತನಾಡುತ್ತಲೇ ಶರ್ಟ್ ತೊಟ್ಟ. ಆದಿ, ಅದೇನು ಹೇಳ್ತೀರಾ ಸರಿಯಾಗಿ ಹೇಳಿ, ಇವಾಗ ಯಾವ ಮಕ್ಕಳು ಬರ್ತಿದ್ದಾರೆ ಮನೆಗೆ? ಏನು ಅನು ಅದ್ವಿ ಬರ್ತಾರಾ? ಅವ್ರು ತಾನೇ ಯಾಕೆ ಬರ್ತಾರೆ, ಭಾವ ಎಲ್ಲಿ ಕರ್ಕೊಂಡು ಬರ್ತಾರೆ? ಮುಖ ಕಿರಿದಾಗಿಸಿದ್ಲು. ಹೌದು, ಅನು ಅದ್ವಿನೇ ಬರ್ತಾರೆ, ಅವರನ್ನು ಕರೆತರಲೇ ಹೋಗ್ತಾ ಇದ್ದೀನಿ. ಯಾಕೆ ಏನು ಅಂತ ಬಂದ ಮೇಲೆ ಹೇಳ್ತೀನಿ, ಬಾಯ್ ಬಾಯ್ ಹೇಳಿ ಮತ್ತೆ ಅವಳಿಗೆ ಮಾತನಾಡಲು ಅವಕಾಶ ಕೊಡದೆ ಹೋಗಿಯೇ ಬಿಟ್ಟ ಆದಿ. ಆದಿ ಎಂದರೂ ಇಲ್ಲ, ಬೇದಿ ಎಂದರೂ ಇಲ್ಲ. ಈ ರೀತಿ ಮಾಯವಾಗಿ ಬಿಟ್ಟ ಗಂಡನಿಗೆ ಮನದಲ್ಲೇ ಸಹಸ್ರಾರ್ಚನೆ ಶುರುವಿಟ್ಟಳು ಲಯ.
ತನ್ನ ತನುಮನವನ್ನೆಲ್ಲ ಅರ್ಪಿಸಿ ನಿರ್ಮಲ ಪ್ರೀತಿಯಲ್ಲಿ ಒಂದಾಗಿದ್ದ ಜೋಡಿ ಬೆಳಗಿನ ಚುಮು ಚುಮು ಚಳಿಗೆ ಮತ್ತೊಮ್ಮೆ ತಮ್ಮ ಅಂಕೆ ಶಂಕೆ ತೊರೆದು ಒಂದಾಗಿದ್ರು. ಸಮಯ 8ರ ಸುಮಾರಿಗೆ ಅವಳೇ ಮೊದಲು ಎಚ್ಚರವಾಗಿದ್ದು. ತನ್ನ ತುಟಿಯ ರಂಗು ಅವನ ಎದೆಯ ಮೇಲೆ ಕಂಡಾಗ ನಾಚಿ ಬಿಟ್ಟಿದ್ದಳು. ಬಿಸಿಲಿಗೆ ಬಾಡಿದ ಹೂವಿನಂತೆ ಅವಳ ಮುಖವೂ ಬಾಡಿದ್ದರೂ ಒಂದು ರೀತಿಯ ಹೊಳಪು ಇತ್ತಲ್ಲಿ. ತಾನೇ ಮುಂದಾಗಿ ಸ್ನಾನಕ್ಕೆ ಹೋಗಲು ಎದ್ದವಳನ್ನ ತನ್ನ ಬಾಹುಗಳಿಂದ ಗಟ್ಟಿಯಾಗಿ ಬಂಧಿಸಿ ನಿದ್ರೆ ಕಣ್ಣಲ್ಲೇ ಮತ್ತಷ್ಟು ಮುದ್ದಿಸಲು ತೊಡಗಿದವನಿಂದ ಎಷ್ಟೇ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಸಾಮ್ರಾಟ್ ಪ್ಲೀಸ್, ಅವನ ಮುಖ ನೋಡದೆ ತಲೆ ತಗ್ಗಿಸಿ ಹೇಳಿದಳು ನಾಚಿಕೆಯಲ್ಲಿ. ಇನ್ನೂ ಈ ನಾಚಿಕೆ ಹೋಗಿಲ್ಲವೆಂದರೆ ಹೇಗೆ? ನನ್ನ ಮುಖವಾದರೂ ನೋಡಮ್ಮ. ಸಾಮ್ರಾಟ್ ಅವನ ಎದೆಯ ಮೇಲಿನ ಕೂದಲನ್ನು ತನ್ನ ಬೆರಳುಗಳಿಂದ ಆಟವಾಡುತ್ತಿದ್ದವಳು ನಿಧಾನವಾಗಿ ಎಳೆದಾಗ ಅವನೇ ಅವಳನ್ನು ಹಿಡಿದ ಬಂಧನದಿಂದ ಸಡಿಲಿಸಬೇಕಾಯಿತು. ಆ ಸಡಿಲತೆಗೆ ಅಲ್ಲಿಂದ ಜಾರಿಕೊಂಡಳು. ಇಬ್ಬರು ತಯಾರಾಗಿ ಆಚೆ ಬರುವಷ್ಟರಲ್ಲಿ 9ರ ಸಮಯ. ಅಷ್ಟೇ ಪ್ರೀತಿಯಿಂದ ತಿಂಡಿ ಮುಗಿಸಿ ಇಬ್ಬರು ಮನೆ ಕಡೆ ಹೊರಟಿದ್ದು. ಸಾಕು ಸಾಕು ಬೇಕು ಬೇಕೆನ್ನುವಷ್ಟು ಪ್ರೀತಿ ಮೊಗೆ ಮೊಗೆದು ಸುರಿಯುತ್ತಿದ್ದ ಸಾಮ್ರಾಟ್. ಅತಿಯಾದರೆ ಅಮೃತವೂ ವಿಷಯವಂತೆ. ಸಾಮ್ರಾಟ್ ಮುಂದೆ ನೋಡಿಕೊಂಡು ಗಾಡಿ ಓಡಿಸಿದ್ರೆ ಒಳಿತು. ಕಾರು ಚಲಾಯಿಸುತ್ತಲೇ ತನ್ನ ತುಂಟಾಟ ಶುರು ಮಾಡಿದ ಸಾಮ್ರಾಟ್ನನ್ನ ಗದರಿ ಹೇಳಿದ್ಲು. ತೆಪ್ಪಗೆ ಮುಂದೆ ನೋಡಿದ. ನಗು ತಡೆದುಕೊಂಡು ಮುಂದೆ ದೃಷ್ಟಿ ನೆಟ್ಟಳು ಹೃದಯ. ಮತ್ತೆ ಎಷ್ಟೇ ಸಮಯ ಕಳೆದರೂ ಮಾತನಾಡಲಿಲ್ಲ. ಅವಳೇ ಮಾತನಾಡಲು ಪ್ರಯತ್ನಿಸಿದ್ರೂ ಜಪ್ಪಯ ಎಂದರೂ ಮಾತನಾಡದ ಅವನ ಗಡಸುತನಕ್ಕೆ ತನ್ನ ಇನ್ನೊಂದು ಅಸ್ತ್ರ ಬಿಟ್ಟಳು. ಅದೆಷ್ಟೇ ಮುದ್ದು ಮಾಡಿ ಅವನನ್ನು ರಮಿಸಲು ಮುಂದಾದರೂ ಜಗ್ಗದೆ ತನ್ನ ಪಾಡಿಗೆ ತಾನು ಡ್ರೈವ್ ಮಾಡುತ್ತಿದ್ದ ಅವನ ಪರಿ ಆಕೆಗೆ ಅಚ್ಚರಿಯನ್ನು ಉಂಟು ಮಾಡಿತ್ತು. ಎಂಥ ವ್ಯಕ್ತಿಯಾದರೂ ಹೆಂಡತಿ ತಾನಾಗೇ ಸಲಿಗೆಯಿಂದ ವರ್ತಿಸಿದಾಗ ಅಟ್ಲೀಸ್ಟ್ ಮುಗುಳು ನಗೆಯಾದರೂ ಸೂಸುವನು. ಆದರೆ ಈ ಸಾಮ್ರಾಟ್ ಅವಳಿಗೆ ಪ್ರಶ್ನೆಯಾಗಿ ಕಂಡುಬಿಟ್ಟ. ಸಾಮ್ರಾಟ್, ನಿಮ್ಮ ಮನದಲ್ಲಿ ಯಾವುದೇ ನವಿರು ಭಾವನೆಗಳು ಉಂಟಾಗ್ಲಿಲ್ವೇ? ಇಷ್ಟು ಮೊಂಡನಾಗಿ ವರ್ತಿಸ್ತೀರಾ? ಅವಳ ಮಾತಿಗೆ ವಿಜಯ್ ಸಾಮ್ರಾಟ್ಗೆ ಸಹನೆಯೂ ಗೊತ್ತು, ದುಡುಕುವುದು ಗೊತ್ತು. ಅವನ ಕೋಪ ಎಷ್ಟು ಹಾನಿ ಮಾಡುತ್ತೋ ಪ್ರೀತಿ ಅಷ್ಟೇ ಅಮೂಲ್ಯವಾದದ್ದನ್ನು ಭರಿಸುತ್ತೆ. ಹಾಗೆ ಒಂದು ಹೆಣ್ಣಿನ ಜೊತೆಗೆ ಹೇಗೆ ವರ್ತಿಸಬೇಕು ಎನ್ನುವುದೂ ಗೊತ್ತು. ಇಷ್ಟು ಸಂಯಮ ನಾನು ತಡೆದುಕೊಳ್ಳದಿದ್ದರೆ ಇಷ್ಟೊತ್ತಿಗೆ ಸಾಮ್ರಾಟ್ ಬರೀ ಹೃದಯಾಳಿಗಾಗಿ ಉಳಿಯುತ್ತಲೇ ಇರಲಿಲ್ಲ. ಮುಂದೆ ನೋಡುತ್ತಲೇ ಹೇಳಿದ್ದ. ಮನದಲ್ಲಿಯೇ ಪ್ರಶಂಸೆ ನೀಡಿದಳು ಗಂಡನಿಗೆ. ಇಷ್ಟಿದ್ದರೆ ಸಾಕು, ತನ್ನ ಗಂಡ ಬೇರೆ ಹುಡುಗಿಯನ್ನ ನೋಡಿ ಮೈ ಮರೆಯುವಂಥವನಲ್ಲ. ಅದು ನನ್ನಿಂದ ಇಷ್ಟು ವರ್ಷ ದೂರವಿದ್ದರೂ ಅವನ ಹೃದಯಕ್ಕಂತೂ ಯಾರನ್ನೂ ಬಿಟ್ಕೊಂಡಿಲ್ಲ ಎನ್ನುವುದೇ ಆಕೆಗೆ ದೊಡ್ಡ ಸಂತೋಷ. ಮತ್ತಷ್ಟು ಮೊಗದಷ್ಟು ಗೌರವ ಹೆಚ್ಚಾಯಿತು ಅವನ ಮೇಲೆ. ಚೂರುಪಾರು ಉಳಿದಿದ್ದ ಕೋಪವಂತೂ ಕೊಚ್ಚಿಯೇ ಹೋಗಿತ್ತು ಅವನ ಕೊನೆಯ ಮಾತಿಂದ. ಸಾಮ್ರಾಟ್ ಬರೀ ಹೃದಯಾಳಿಗಾಗಿ ಉಳಿಯುತ್ತಲೇ ಇರಲಿಲ್ಲ ಎಂದರೆ ಎಂತಹ ಅಪರೂಪದ ಮಾತದು! ಮತ್ತೆ ಮತ್ತೆ ಮನದಲ್ಲಿ ಹೇಳಿಕೊಂಡ್ಳು.
ಮನೆ ತಲುಪಿದರೂ ಇಬ್ಬರೂ ಮಾತನಾಡಲಿಲ್ಲ. ಮನಸ್ಸುಗಳು ಒಂದಾಗಿದ್ರೂ ಅಸಮಾಧಾನ ಇಲ್ಲದಿದ್ರೂ ಯಾಕೋ ಮಾತನಾಡುವ ಗೋಜಿಗೆ ಹೋಗಲಿಲ್ಲ. ಮನೆಯಲ್ಲಿ ಕೆಲಸದವರು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ರು. ಮಕ್ಕಳ ಗಲಿಬಿಲಿ ಮಾತುಗಳು ಕೇಳಿಸ್ಲಿಲ್ಲ. ಇಬ್ಬರು ಒಳಗೆ ಹೋಗುತ್ತಲೇ ಮುಖ ಮುಖ ನೋಡ್ಕೊಂಡ್ರು. ಇದೇನು ಹಾರ್ಟ್, ಮಕ್ಕಳ ಗಲಾಟೆ ಇಲ್ಲ? ಇವತ್ತು ಸ್ಯಾಟರ್ಡೆ ಅಲ್ವಾ, ಸ್ಕೂಲ್ ಕೂಡ ಇಲ್ಲ? ಹಾಂ, ನನಗೂ ಅದೇ ಗೊತ್ತಾಗ್ತಿಲ್ಲ, ಅತ್ತೆ ಕೂಡ ಕಾಣ್ತಾ ಇಲ್ಲ, ಇರಿ ನೋಡ್ಕೊಂಡು ಬರ್ತೀನಿ. ಅಡುಗೆ ಮನೆಯತ್ತ ಹೋಗುವವಳ ನಡು ಬಳಸಿ ಹಿಡಿದವನು, ಬಾ, ಸುಮ್ಮನೆ ಅಮ್ಮ ಇದ್ದಿದ್ರೆ ಕಾರಿನ ಶಬ್ದಕ್ಕೆ ಆಚೆ ಬರ್ತಿದ್ರು. ಸೊ ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲೋ ಆಚೆ ಹೋಗಿರಬೇಕು ನಮಗೆ ಮತ್ತಷ್ಟು ಪ್ರೈವಸಿ ನೀಡಲು. ಕಣ್ಣು ಹೊಡೆದ ಸಾಮ್ರಾಟ್. ಪ್ರೈವಸಿ ನೀಡ್ತಾರೆ ನಿಮ್ಮ ಮಕ್ಕಳು, ಬರಲಿ, ಮತ್ತೆ ನಾವಿಬ್ರು ಹೀಗೆ ನಿಲ್ಲೋಕ್ಕೂ ಬಿಡಲ್ಲ ನಕ್ಕಳಾಕೆ. ನಗುತ್ತಲೇ ರೂಮಿಗೆ ಹೋದರು. ಸಾಮ್ರಾಟ್, ಒಂದು ನಿಮಿಷ, ನಿಮ್ಮ ರೊಮ್ಯಾನ್ಸ್ ಆಮೇಲೆ ಇಟ್ಕೊಳ್ಳಿ, ನಾನು ಮಾತನಾಡೋದು ಕೇಳಿಸ್ಕೊಳ್ಳಿ ಪ್ಲೀಸ್, ಅವನ ಮೂತಿ ಅತ್ತ ತಿರುಗಿಸುತ್ತಾ ಹೇಳಿದ್ಲು. ಸರಿ, ಅದೇನು ಹೇಳು. ಅವಳಿಂದ ಹಿಂದೆ ಸರಿಯಲಿಲ್ಲ. ಇನ್ನೂ ಅವಳ ನಡುವಿನ ಮಧ್ಯೆಯೇ ಮುಖ ಹುದುಗಿಸಿದ್ದ. ಇಪ್ಪಾ ಸಾಮ್ರಾಟ್, ನಿಮ್ಮ ಟಾರ್ಚರ್ ನನ್ನಿಂದ ತಡೆಯೋಕ್ಕಾಗಲ್ಲ, ಇಲ್ಲಿ ನನಗೆ ಮಾತನಾಡಲಾದರೂ ಅವಕಾಶ ಕೊಡಿ. ಅವಳ ಮಾತಿಗೆ ಹಿಂದೆ ಸರಿದವನು, ಪ್ರೀತಿ ಪ್ರೀತಿಯಾಗಿರಬೇಕು ಅಂತ ಯಾರೋ ಹೇಳಿದ್ರು, ಅದನ್ನು ಮತ್ತೆ ಮತ್ತೆ ಆಸ್ವಾದಿಸುವಂತಿರಬೇಕೇ ಹೊರತು ಟಾರ್ಚರ್ ಆಗಬಾರ್ದು. ಸಾರಿ ಹಾರ್ಟ್ ಹೇಳಿ ಹೋಗುವವನ ಶರ್ಟ್ ಹಿಡಿದು ಜಗ್ಗಿದ್ಲು. ಅವನತ್ತ ತಿರುಗಿದ ತಕ್ಷಣವೇ ಅವನ ಮೂಗಿಂಡಿದವಳು, ಅದೆಷ್ಟು ಕೋಪನಪ್ಪ ನಮ್ಮ ಯಜಮಾನ್ರಿಗೆ, ಈ ಮೂಗಿನ ತುದಿಲೆ ಅಬ್ಬಾ ಎಷ್ಟು ಕೆಂಪಾಗಿದೆ ನೋಡಿ, ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಒಳ್ಳೇದಲ್ವಾ? ಏನಾದರೂ ಹೇಳಿದ್ರೆ ಅಲ್ಲಿಗೆ ಮುಗೀತು, ಹೊರಟೆ ಬಿಡೋದಾ? ನಿನಗೆ ನಿಜವಾಗ್ಲೂ ಹೇಳ್ತೀನಿ. ಏನಿಲ್ಲ ಬಿಡು, ಮತ್ತೆ ಅದಕ್ಕೂ ಕೋಪ. ಹೃದಯ ಮಾತಿಗೆ, ನಿಂಗೆ ಒಂದು ವಿಷಯ ಗೊತ್ತಾ, ಹೆಚ್ಚು ಕೋಪ ಮಾಡ್ಕೊಂಡಾಗ್ಲೇ ಅಲ್ವಾ ನೀನು ನನ್ನ ರಮಿಸಲು ಬರೋದು, ಅದಕ್ಕೆ ಕಣ್ಮಿಟುಕಿಸಿದ್ದ. ಸಾಮ್ರಾಟ್, ನೀನು ಮಾತ್ರ ಜನ್ಮದಲ್ಲಿ ಮಿಸ್ಟರ್ ರೂಡ್ ಅವತಾರದಿಂದ ಬದಲಾಗೋಲ್ಲ. ಅದೆಷ್ಟು ಬೇಗ ನಿನ್ನ ಭಾವನೆಗಳು ಬದಲಾಯಿಸ್ಕೊಂಡು ಬಿಡ್ತೀರಾ, ನನ್ನಿಂದ ಆಗೋಲ್ಲ, ಅದು ಗೊತ್ತು ಎಂದು ಮತ್ತೆ ಪ್ರೇಮದ ನೌಕೆಯಲ್ಲಿ ಮುಂದುವರೆದರು ಪ್ರಣಯ ಪಕ್ಷಿಗಳು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಸಹ ಮರಿಬೇಡಿ.